SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟದ ವರದನಾಯಕನಹಳ್ಳಿಯಲ್ಲಿ ಕೃಷಿ ಉಪಕರಣಗಳ ವಿತರಣೆ, ಶಾಸಕರಿಂದ ರೈತರಿಗೆ ಮನವಿ.
ಕಟ್ತೀನಿ, ನಾನೇ ಕಟ್ತೀನಿ. ಈಗ ಒಂದು 3 ಕೋಟಿ ಸಾವಿರ ಹೋಬ್ಳಿ ಕಕ್ಕ ಕೊಡ್ಬೇಕು. ಯಾಕೆ ಕೊಡ್ರ ಕಟ್ಟಲ್ಲ? ನೀವು ಪ್ರಚಾರ ಮಾಡ್ಬೇಕಲ್ಲ, ಕಣ್ಣು ಮುಚ್ಕೊಂಡು ತಗೊಂಡ್ಬಿಡ್ತಾರೆ.
ಶಿಡ್ಲಘಟ್ಟ ತಾಲೂಕಿನ ಹೊರವಲಯದ ವರದನಾಯಕನಹಳ್ಳಿಯಲ್ಲಿ ಕೃಷಿ ಇಲಾಖೆಯ ವತಿಯಿಂದ ಫಲಾನುಭವಿಗಳಿಗಾಗಿ ವಿಶೇಷ ವಿತರಣಾ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ರೈತರಿಗೆ ಕಿರುಚೀಲ, ಟಾರ್ಪಲ್, ಬಿತ್ತನೆ ಬೀಜ ಹಾಗೂ ಯಂತ್ರೋಪಕರಣಗಳ ವಿತರಣೆ ನಡೆಯಿತು. ಕಾರ್ಯಕ್ರಮದಲ್ಲಿ ವಿಶೇಷ ಆಕರ್ಷಣೆಯಾಗಿ ಭಾಗವಹಿಸಿದ್ದ ಶಾಸಕ ಬಿಎನ್ ರವಿಕುಮಾರ್ ನಾಡಗೀತೆ ಹಾಗೂ ರೈತಗೀತೆಯಿಂದ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಉದ್ಘಾಟನೆ ನೀಡಿ ನಂತರ ಎಲ್ಲಾ ಫಲಾನುಭವಿಗಳಿಗೆ ಕೃಷಿ ಉಪಕರಣಗಳ ಯಂತ್ರೋಪಕರಣಗಳು ವಿತರಣೆ ಮಾಡಿದ್ರು. ಶಾಸಕ ಬಿಎನ್ ರವಿಕುಮಾರ್ ರೈತರನ್ನ ಉದ್ದೇಶಿಸಿ ಮಾತನಾಡುತ್ತಾ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ರೈತರ ಒಳಿತಿಗಾಗಿ ಹಲವಾರು ಯೋಜನೆಗಳನ್ನು ಘೋಷಿಸುತ್ತಿವೆ. ರೈತರು ತಮ್ಮ ಬೆಳೆಗಳಿಗೆ ವಿಮೆ ಮಾಡಿಸಿ ಈ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಹೇಳಿದರು.
ಕಟ್ತೀನಿ, ನಾನೇ ಕಟ್ತೀನಿ. ಈಗ ಒಂದು 3 ಕೋಟಿ ಸಾವಿರ ಹೋಬ್ಳಿ ಕಕ್ಕ ಕೊಡ್ಬೇಕು.
ಈ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬೆಳೆ ಇಟ್ಟಂತ ಸಂದರ್ಭದಲ್ಲಿ ತಾವು ಸಮೀಕ್ಷೆಯನ್ನು ಮಾಡುವಂಥದ್ದು ಬಹಳಷ್ಟು ಮುಖ್ಯವಾಗಿರ್ತದೆ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕ್ಷೇತ್ರದ ಸ್ವಾಭಿಮಾನ ಮತದಾರರು ರೈತರ ಒಂದು ಆಶೀರ್ವಾದದಿಂದ ಇವತ್ತು ನಾನು ಈ ಕ್ಷೇತ್ರದಲ್ಲಿ ಶಾಸಕನಾಗಿದ್ದೀನಿ. ನನಗೆ ಮುಖ್ಯವಾಗಿ ಈ ಕ್ಷೇತ್ರದ ರೈತರಿಗೆ ಒಳ್ಳೆಯದಾಗಬೇಕು. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ತಮ್ಮ ಇಲಾಖೆ ಮುಖೇನ ತಮ್ಮ ಅಧಿಕಾರಿಗಳ ಮುಖೇನ ಪ್ರತಿಯೊಬ್ಬರಿಗೂ ತಲುಪಿಸ್ತಕ್ಕಂಥ ಕೆಲಸ ಆಗ್ಬೇಕು. ಏನು ಇವತ್ತು ಈ ಒಂದು ಕಚೇರಿಯಲ್ಲಿ ತಾವು ಏನು ಇವತ್ತು ಸಭೆ ಮಾಡಿದ್ದೀರಾ, 2026-27ನೇ ಸಾಲಿನಲ್ಲಿ ಈ ಸಭೆ ನಮ್ಮ ಮುಂಭಾಗದಲ್ಲಿ ದೊಡ್ಡದಾಗಿ ಒಂದು ಶಾಮಿಯಾನ ಹಾಕಿ ಪ್ರತಿಯೊಬ್ಬರಿಗೂ ಕುತ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಬೇಕು. ಬಹಳಷ್ಟು ಜನ ರೈತರು ಆಚೆಗಡೆ ನಿಂತಿದ್ದಾರೆ. ದಯವಿಟ್ಟು ಆ ರೈತರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಕ್ಷಮೆಯನ್ನು ಕೇಳ್ತೇನೆ. ತಾವು ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸುಮಾರು 55,000 ಕುಟುಂಬಗಳು ಇವತ್ತು ಗ್ರಾಮೀಣ ಭಾಗದಲ್ಲಿ ರೈತಾಪಿ ವರ್ಗದವರು ಬಹಳಷ್ಟು ಕಷ್ಟದಲ್ಲಿದ್ದಾರೆ. ತಾವು ಹೆಚ್ಚಿನ ಸಹಕಾರ ಕೃಷಿ ಇಲಾಖೆಯವರು ರೈತರು ಕೊಡಬೇಕಂತ ಈ ಸಂದರ್ಭದಲ್ಲಿ ನಮ್ಮ ಡಿ ವರ್ಗೂ ಮತ್ತು AD ಗಮನ ತರ್ತಾ, ಇವತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನು ಸಹ ತಾವು ಮಾಧ್ಯಮಗಳ ಮುಖೇನ ಪ್ರತಿ ಗ್ರಾಮ ಪಂಚಾಯತಿಗಳ ಮಟ್ಟದಲ್ಲಿ ರೈತರಿಗೆ ಈ ಒಂದು ಯೋಜನೆಗಳನ್ನ ತಲುಪಿಸ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಾವು ಏನಿಲ್ಲಿ ನಮ್ಮ ವಿಜ್ಞಾನಿಗಳು ಇವತ್ತು ಮಾತಾಡಿದ್ರು. ಈ ಒಂದು ಕಾರ್ಯಕ್ರಮ ಹೋಬಳಿ ಮಟ್ಟದಲ್ಲಿ ಆಗ್ತದೆ. ಯಾಕಂದ್ರೆ ಬಹಳಷ್ಟು ಜನ ರೈತರು ಬಂದಿಲ್ಲ. ಇದು ಹೋಬಳಿ ಮಟ್ಟದಲ್ಲಿ ಮಾಡಿ ಪ್ರತಿಯೊಬ್ಬ ರೈತರಿಗೂ ಇವತ್ತು ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಹಲವಾರು ಯೋಜನೆಗಳು ಏನು ನಾವು ಕೊಡ್ತೀರೋ ಇದನ್ನ ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ.
ಈ ಸಂದರ್ಭ ರೈತರಿಗೆ ಅನುಕೂಲವಾಗುವ ಯೋಜನೆಗಳ ಬಗ್ಗೆ ಹಾಗೂ ಬೆಳೆಗಳ ವಿಮೆಯ ಬಗ್ಗೆ ಫಾರ್ಮ್ ಪ್ಲೇಟ್ಗಳ ವಿತರಣೆಯೂ ನಡೆಯಿತು. ಅಷ್ಟೇ ಅಲ್ಲದೆ chaff cutter, tiller, mini tractor ಸೇರಿದಂತೆ ಹಲವು ಕೃಷಿ ಉಪಕರಣಗಳು ಹಾಗೂ ಕೈಚೀಲ, ಟಾರ್ಪಲ್ ವಿತರಿಸಲಾಯಿತು. ಜಿಕೆವಿಕೆ ವಿಜ್ಞಾನಿ ಡಾಕ್ಟರ್ ತನ್ವೀರ್ ಅಹ್ಮದ್ ಮಾತನಾಡುತ್ತಾ, ರೈತರು ವಿಜ್ಞಾನಾಧಾರಿತ ಕೃಷಿಯತ್ತ ಗಮನ ಹರಿಸಿ ಯಂತ್ರೋಪಕರಣಗಳ ಸಮರ್ಪಕ ಬಳಕೆ ಮಾಡಿಕೊಳ್ಳಬೇಕು ಎಂದು ಉಪಯುಕ್ತ ಮಾಹಿತಿಗಳನ್ನು ನೀಡಿದ್ದಾರೆ.
ಅಂತ ಹೇಳಿದ್ರೆ ಬೀಜೋಪಚಾರವನ್ನ ಮಾಡುವಂಥದ್ದು. ಯಾವುದೇ ಬೆಳೆಯನ್ನ ನಾವು ಬೆಳೆದಕ್ಕಿಂತ ಮುಂಚೆ ನಾವು ಬೀಜೋಪಚಾರವನ್ನ ಮಾಡಬೇಕಾಗುತ್ತೆ. ಬೀಜೋಪಚಾರ ಮಾಡೋದ್ರಿಂದ ನಾವು ಮೊಳಕೆ ಪ್ರಮಾಣ ಹೆಚ್ಚಿಸಬಹುದು, ರೋಗ ನಿರೋಧಕತೆಯನ್ನ ಹೆಚ್ಚಿಸಬಹುದು. ಯಾವುದು ಇವಾಗ ನಾವು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲಾ ಬೆಳೆಗಳಲ್ಲೂ ಕೂಡ ರೋಗದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದಾವೆ. ಈಗ ತೊಗರಿಯನ್ನ ತಗೊಂಡ್ರೆ ಸೊರಗು ರೋಗ ಜಾಸ್ತಿ ಆಗ್ತಾ ಇದೆ, ರಾಗಿಯಲ್ಲೂ ಕೂಡ ಇದರ ರೋಗಗಳು ಜಾಸ್ತಿ ಆಗ್ತಾ ಇದಾವೆ, ಮತ್ತೆ ಜೋಳದಲ್ಲೂ ಕೂಡ ರೋಗಗಳು ಜಾಸ್ತಿ ಆಗ್ತಾ ಇದಾವೆ. ಆದ್ದರಿಂದ ಈಗ ನಾವು ತೊಗರಿಯನ್ನ ನಾವು ಉದಾಹರಣೆಗೆ ತಗೊಳೋದಾದ್ರೆ, ನಾವು ರೈಸೋಬಿಯಂ ಅನ್ನುವಂತಹ ಸೂಕ್ಷ್ಮಾಣುಜೀವಿ ಹಾಗೂ ಟ್ರೈಕೋಡರ್ಮ ಅನ್ನುವಂತಹ ಸೂಕ್ಷ್ಮಾಣುಜೀವಿಯಿಂದ ನಾವು ಬೀಜೋಪಚಾರವನ್ನ ಮಾಡಿದ್ರೆ ನಮಗೆ ಒಂದು ಉತ್ತಮ ಏನು ಮೊಳಕೆ ಚೆನ್ನಾಗಾಗುತ್ತೆ. ಅದೇ ರೀತಿಯಲ್ಲಿ ಸೊರಗು ರೋಗ ಒಂದು ನಿರೋಧಕತೆಯನ್ನ ಕೂಡ ನಾವು ತಗೊಳಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಲ್ಲಿ ಬಿತ್ತನೆ ಮಾಡಿದ ಒಂದು 40ರಿಂದ 50 ದಿನಗಳ ನಂತರ ನಾವು ಏನು ಕುಡಿ ಚುಟುವಂಥದ್ದು, ಏನು ತೊಗರಿ ಗಿಡ ಏನಿದೆ ಉದ್ದವಾಗಿ ಬೆಳೆಯುವಂತಹ ಒಂದು ಗಿಡ, ಆದ್ದರಿಂದ ಮೇಲೆ 1 ಇಂಚಷ್ಟು ನಾವು ಅದನ್ನ ಕಟ್ ಮಾಡಿದ ಅಥವಾ ಅದನ್ನ ತೆಗೆದಾಗ ಏನಾಗುತ್ತೆ, ಹೊಸ ಕವಲುಗಳು ಒಡ್ಕೊಳ್ತವೆ. ಹೊಸ
ಈ ಸಂದರ್ಭದಲ್ಲಿ ಉಪನಿರ್ದೇಶಕರು ಭವ್ಯರಾಣಿ, ಕೃಷಿ ಇಲಾಖೆ ನಿರ್ದೇಶಕರು ರವಿಕುಮಾರ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರು ಬಂಕ್ ಮುನಿಯಪ್ಪ, ಮುಖಂಡ ತಾದೂರು ರಘು, ಕೃಷಿಕ ಸಮಾಜ ಉಪಾಧ್ಯಕ್ಷರು ಶಿವಣ್ಣ, ಕೃಷಿಕ ಸಮಾಜ ಪಾಪಣ್ಣ, ಕೃಷಿಕ ಸಮಾಜ ನಿರ್ದೇಶಕರು ಕೆಂಪೇಗೌಡ, ಪ್ರಧಾನ ಕಾರ್ಯದರ್ಶಿ ರಾಜಣ್ಣ, ರೈತ ಸಂಘದ ಜಿಲ್ಲಾ ಅಧ್ಯಕ್ಷರು ಮುನಿಕೆಂಪಣ್ಣ, ರೈತ ಸಂಘ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರತೀಶ್, ತೋಟಗಾರಿಕೆ ಇಲಾಖೆ ಪ್ರಿಯಾಂಕಾ, ಸಿರಿಕಲ್ಚರ್ ಅಕ್ಮಲ್ ಪಾಷಾ, ಶ್ರೀನಿವಾಸ್, ವೆಂಕಟೇಶ್, ಸ್ಥಳೀಯ ರೈತರು, ಮಹಿಳಾ ರೈತರು, ಕೃಷಿ ಇಲಾಖೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, SIDLAGHATTA.
ಈಗ ಒಟ್ಟು ಎಷ್ಟು ಬಂದವು ಮಿನಿ ಟ್ರ್ಯಾಕ್ಟರ್ಗಳು? ಮೂರು. ನೀವು ಒಂದೇ ಕೊಡ್ಬೇಕು. ಯಾಕೆ ಕೊಡ್ರ ಕಟ್ಟ? ನೀವು ಪ್ರಚಾರ ಮಾಡ್ಬೇಕಲ್ಲ, ಕಣ್ಣು ಮುಚ್ಕೊಂಡು ತಗೊಂಬ.
ನಿಮ್ದೇನಕ್ಕ?